My dear beautiful viewers, ನನ್ನ jnanasindhu ಚಾನೆಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಜೀನ್ಸ್ ಇಂದಿನ ಫ್ಯಾಷನ್ ಮತ್ತು ದೈನಂದಿನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಪುರುಷರು, ಮಹಿಳೆಯರು, ಮಕ್ಕಳು ಅಥವಾ ವೃದ್ಧರು, ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಜೀನ್ಸ್ ಧರಿಸಲು ಪ್ರಾರಂಭಿಸಿದ್ದಾರೆ. ಜನರು ತಮ್ಮ ಆದ್ಯತೆ ಅನುಗುಣವಾಗಿ ಪೆನ್ಸಿಲ್, ಲೂಸ್, ಮಾಮ್ ಫಿಟ್ ಮತ್ತು ಫ್ಲೇರ್ನಂತಹ ಜೀನ್ಸ್ಗಳನ್ನು ಧರಿಸುತ್ತಾರೆ. ಅಂದಹಾಗೆ ಜೀನ್ಸ್ ಪ್ಯಾಂಟ್ನಲ್ಲಿ ಒಂದು ಚಿಕ್ಕ ಪಾಕೆಟ್ ಇರುತ್ತೆ. ಅದರ ಬಗ್ಗೆ ನಿಮಗೇನಾದರೂ ಗೊತ್ತೇ? ಅದರ ಹಿಂದಿನ ಕಥೆ ಏನಾದರೂ ಗೊತ್ತೇ ನಿಮಗೆ? ಸಾಮಾನ್ಯವಾಗಿ ಜೀನ್ಸ್ನ ಬಲಭಾಗದಲ್ಲಿರುವ ದೊಡ್ಡ ಜೇಬಿನ ಮೇಲೆ ಚಿಕ್ಕ ಪಾಕೆಟ್ ಅನ್ನು ನಾವೆಲ್ಲರೂ ನೋಡಿದ್ದೇವೆ. ಈ ಸಣ್ಣ ಪಾಕೆಟ್ನ ನಿಜವಾದ ಉಪಯೋಗ ಏನು ಅಂತ ನಿಮ್ಗೇನಾದರೂ ಗೊತ್ತೇ? ಇದು ಹಲವರಿಗೆ ಗೊತ್ತಿಲ್ಲ. ಕೆಲವರು ಇದನ್ನು ನಾಣ್ಯಗಳನ್ನು ಸಂಗ್ರಹಿಸಲು ಎಂದು ಭಾವಿಸುತ್ತಾರೆ. ತುಂಬಾ ಫ್ಯಾಷನ್ ಅಂತ ತಿಳ್ಕೊಂಡಿದ್ದಾರೆ. ಈ ಪಾಕೆಟ್ನ ಇತಿಹಾಸವು 19ನೇ ಶತಮಾನಕ್ಕೆ ನೇರವಾಗಿ ಸಂಬಂಧಿಸಿದೆ. ಇದು ಜೀನ್ಸ್ನ ಜನನದ ಕಥೆಯ ಪ್ರಮುಖ ಭಾಗವಾಗಿದೆ. ಹಾಗಿದ್ದರೆ ಬನ್ನಿ, ಇದರ ಹಿಂದಿನ 19ನೇ ಶತಮಾನದ ಆ ಕಥೆಯನ್ನು ನಿಮಗೆ ನಾನು ಹೇಳುತ್ತೇನೆ. ಹೌದು, ಸುಮಾರು 1850ರ ದಶಕದಲ್ಲಿ ಅಮೆರಿಕಾದಲ್ಲಿ ಕ್ಯಾಲಿಫೋರ್ನಿಯಾ ಗೋಲ್ಡ್ ರಶ್ ನಡೆಯುತ್ತಿತ್ತು. ಗಣಿಗಾರರು, ರೈಲ್ವೆ ಕಾರ್ಮಿಕರು, ಕೌಬಾಯ್ಗಳು ದಿನವಿಡೀ ಬಿಡದೆ ಕೆಲಸ ಮಾಡುತ್ತಿದ್ದರು. ಆಗ ಸಮಯ ತಿಳಿಯಲು ಅವರು ಚೈನ್ ಪಾಕೆಟ್ ವಾಚ್ಗಳನ್ನು ಬಳಸುತ್ತಿದ್ದರು. ಈ ವಾಚ್ಗಳು ಬೆಲೆ ಬಾಳುವವು, ಆದ್ದರಿಂದ ಅವನ್ನು ಸುರಕ್ಷಿತವಾಗಿ ಇಡಲು ಒಂದು ಮಾರ್ಗ ಬೇಕಿತ್ತು. ಲೆವಿಸ್ಟ್ರಾಸ್ ಮತ್ತು ಕಂಪನಿಯು ಈ ಅವಶ್ಯಕತೆಯನ್ನು ಗುರುತಿಸಿತು. 1873ರಲ್ಲಿ ಲೆವಿಸ್ಟ್ರಾಸ್ ಮತ್ತು ಜೇಕಬ್ ಡೇವಿಸ್ ಒಟ್ಟಾಗಿ ವೈಟ್ ಡಕ್ ಜೀನ್ಸ್ ಅನ್ನು ಸೃಷ್ಟಿಸಿದರು. ಈ ಜೀನ್ಸ್ಗಳು ಬಲಿಷ್ಠ ಡೆನಿಮ್ನಿಂದ ಮಾಡಲ್ಪಟ್ಟಿದ್ದವು ಮತ್ತು ಅದರಲ್ಲಿ ಕೆಲವು ವಿಶಿಷ್ಟ ಪಾಕೆಟ್ಗಳು ಕೂಡ ಇದ್ದವು. ಮೊದಲ ವಾಚ್ ಪಾಕೆಟ್. 1870ರ ದಶಕದಲ್ಲಿ ಲೆವಿಸ್ಟ್ರಾಸ್ ಕಂಪನಿ ಒಂದು ಸಣ್ಣ ಪಾಕೆಟ್ ಅನ್ನು ಜೀನ್ಸ್ನ ಬಲಭಾಗದಲ್ಲಿ ಸೇರಿಸಿತು. ಈ ಪಾಕೆಟ್ ಚೈನ್ ವಾಚ್ ಪಾಕೆಟ್ ಎಂದು ಕರೆಯಲ್ಪಟ್ಟಿತು. ಇದರ ಕಾರಣ ಗಂಡಸರು ತಮ್ಮ ಪಾಕೆಟ್ ವಾಚ್ಗಳನ್ನು ಚೈನ್ ಮೂಲಕ ಜೀನ್ಸ್ಗೆ ಜೋಡಿಸುತ್ತಿದ್ದರು. ಇದರಿಂದ ವಾಚ್ ಬೀಳದಂತೆ ಕಾಪಾಡಬಹುದಾಗಿತ್ತು. ಪಾಕೆಟ್ನ ಸೈಜ್ ಸುಮಾರು 2 ಇಂಟು 2 ಇಂಚು ವಾಚ್ಗೆ ಸಾಕಷ್ಟು ದೊಡ್ಡದಾಗಿತ್ತು. ಆದರೂ ಜೀನ್ಸ್ನ ಫಿಟ್ಗೆ ಭಂಗ ತರಲಿಲ್ಲ. ಬಲ ಮುಂಭಾಗದ ಪಾಕೆಟ್ ಮೇಲೆ, ಏಕೆಂದರೆ ಬಹುತೇಕ ಜನ ಬಲಗೈಯವರೇ ಆಗಿದ್ದರು. ಹಾಗಾಗಿ ವಾಚ್ ಸುಲಭವಾಗಿ ತೆಗೆಯಲು ಸಾಧ್ಯವಾಗುತ್ತಿತ್ತು. ಇದರ ಕಾಲಘಟ್ಟ ಏನೆಂದರೆ 1890ರಿಂದ 1900. ಈ ಪಾಕೆಟ್ ಜೀನ್ಸ್ನ ಸ್ಟ್ಯಾಂಡರ್ಡ್ ಭಾಗವಾಯಿತು. ಕೌಬಾಯ್ಗಳು, ರೈಲ್ವೆ ಕಾರ್ಮಿಕರು, ಗಣಿಗಾರರು ಇದನ್ನು ದಿನನಿತ್ಯ ಬಳಸಿದರು. 1910ರಿಂದ 1920ರ ಮೊದಲ ವಿಶ್ವಯುದ್ಧದಲ್ಲಿ ಸೈನಿಕರು ವ್ರಿಸ್ಟ್ ವಾಚ್ಗಳನ್ನು ಬಳಸಲು ಪ್ರಾರಂಭಿಸಿದರು.
ವ್ರಿಸ್ಟ್ ವಾಚ್ ಹೆಚ್ಚು ಪ್ರಾಕ್ಟಿಕಲ್ ಎಂದು ಕಂಡುಬಂದು, ಏಕೆಂದರೆ ಎರಡೂ ಕೈಗಳು ಮುಕ್ತವಾಗಿರುತ್ತಿತ್ತು. 1920ರಲ್ಲಿ ವ್ರಿಸ್ಟ್ ವಾಚುಗಳು ಜನಪ್ರಿಯ ಹೆಚ್ಚಾದಂತೆ ಚೈನ್ ವಾಚ್ ಪಾಕೆಟ್ ಕ್ರಮೇಣ ಕಣ್ಮರೆಯಾಯಿತು. ಆದರೂ ಕೆಲವು ಬ್ರ್ಯಾಂಡ್ಗಳು ನಾಸ್ಟಾಲ್ಜಿಯಾ ಅಥವಾ ಫ್ಯಾಷನ್ಗಾಗಿ ಈ ಪಾಕೆಟ್ ಅನ್ನು ಉಳಿಸಿಕೊಂಡವು. ಆಧುನಿಕ ಯುಗದಲ್ಲಿ ಇಂದಿಗೂ ಲೆವಿಸ್, ರಾಂಗ್ಲರ್, ಲೀ ಮುಂತಾದ ಬ್ರ್ಯಾಂಡ್ಗಳು ರೆಟ್ರೋ ಸ್ಟೈಲ್ನಲ್ಲಿ ಈ ಪಾಕೆಟ್ ಅನ್ನು ಪುನಃ ಪರಿಚಯಿಸುತ್ತಿವೆ. ಫ್ಯಾಷನ್ ಡಿಸೈನರ್ಗಳು ಇದನ್ನು ವಿಂಟೇಜ್ ಎಲಿಮೆಂಟ್ ಎಂದು ಬಳಸುತ್ತಾರೆ. ಕಾಲೇಜ್ ವಿದ್ಯಾರ್ಥಿಗಳು, ಸಂಗೀತಗಾರರು, ಫ್ಯಾಷನ್ ಉತ್ಸಾಹಿಗಳು ಈ ಪಾಕೆಟ್ ಅನ್ನು ಸ್ಟೈಲ್ ಸ್ಟೇಟ್ಮೆಂಟ್ಗಾಗಿ ಬಳಸುತ್ತಾರೆ. ಈ ಸಣ್ಣ ಪಾಕೆಟ್ ಅಮೆರಿಕದ ಪಾಶ್ಚಾತ್ಯ ಸಂಸ್ಕೃತಿಯ ಸಂಕೇತವಾಗಿದೆ. ಕೌಬಾಯ್ ಚಿತ್ರಗಳು, ಹಳೆಯ ಹಾಲಿವುಡ್ ಫಿಲ್ಮ್ಗಳಲ್ಲಿ ಈ ಪಾಕೆಟ್ ಆಗಾಗ ಕಾಣಿಸಿಕೊಳ್ಳುತ್ತದೆ. ಇಂದಿನ ಡೆನಿಮ್ ಉತ್ಸಾಹಿಗಳು ವಿಂಟೇಜ್ ಜೀನ್ಸ್ ಹುಡುಕುವಾಗ ಈ ಪಾಕೆಟ್ ಒಂದು ಪ್ರಮುಖ ಅಂಶವಾಗಿದೆ. ಚೈನ್ ವಾಚ್ ಪಾಕೆಟ್ ಕೇವಲ ಒಂದು ಉಪಯುಕ್ತ ವಿನ್ಯಾಸವಾಗಿರದೆ, ಅದು ಒಂದು ಯುಗದ ಕಥೆಯನ್ನು ಹೇಳುತ್ತದೆ. ಕಾಲದ ಅಗತ್ಯ, ಫ್ಯಾಷನ್ ಮತ್ತು ಕಾರ್ಯಶೀಲತೆ ಹೇಗೆ ಒಂದಾಗಿ ಬೆರೆತಿದ್ದವು ಎಂಬುದನ್ನು ಇಂದಿಗೂ ಅದು ನಮ್ಮ ನಾಸ್ಟಾಲ್ಜಿಯಾ ಮತ್ತು ಸ್ಟೈಲ್ ಭಾವನೆಗಳನ್ನು ಜೀವಂತವಾಗಿರಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ jnanasindhu ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.